Friends, welcome back to my channel. ತಮಗೆಲ್ಲ ತಿಳಿದಿರುವಂತೆ ಸಮಾಜದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳಿದ್ದಾವೆ. ಅದೆಲ್ಲವನ್ನು ಸರ್ಕಾರಗಳು ಕೆಲವೊಮ್ಮೆ ನಿಭಾಯಿಸೋದಕ್ಕಾಗಲ್ಲ. ಅಂತಹ ಸಂದರ್ಭಗಳಲ್ಲಿ ಕೆಲವೊಂದು ಎನ್ ಜಿ ಒಗಳು ಈ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಸೊ ಇಂತಹದ್ರಲ್ಲಿ ಮೈಸೂರಲ್ಲಿ ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಅನ್ನುವಂಥ ಒಂದು ಎನ್ ಜಿ ಒ ಈ ಒಂದು ನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಳೆದ ಸಾಕಷ್ಟು ವರ್ಷಗಳಿಂದ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಜಾನಪದ ಕಲೆಗಳನ್ನು, ನೃತ್ಯಗಳನ್ನು ಹೇಳ್ಕೊಟ್ಟು ಈ ಒಂದು ಜನಪದವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದೆ ಸ್ನೇಹಿತರೆ. ಸೊ ನಾನು ಕಳೆದ ಫೆಬ್ರವರಿ ಏಳನೇ ತಾರೀಕು ಈ ಒಂದು ಗೌತಮ ಟ್ರಸ್ಟ್ ಅವರು ಒಂದು ಕ್ಯಾಂಪನ್ನು ಇನಾಗ್ರೇಷನನ್ನು ತಮಗೆ ತೋರಿಸಿದ್ದೆ. ಅದು ಒಂದು ತಿಂಗಳ ಕಾಲ ಕ್ಯಾಂಪ್ ಇತ್ತು. ಬನ್ನಿ, ಈ ಒಂದು ತಿಂಗಳ ಕ್ಯಾಂಪಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಈ ಒಂದು ಕ್ಯಾಂಪಲ್ಲಿ ಎಲ್ಲವನ್ನ ಕಲಿತಾ ಇದ್ದಾರೆ ಮತ್ತು ಯಾವೆಲ್ಲ ಜನಪದ ಕಲೆಗಳನ್ನು ಅವರು ಕಲ್ತ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂತೇಳಿದ್ರೆ ಸಾಕಷ್ಟು ಕಾಲೇಜು ವಿದ್ಯಾರ್ಥಿಗಳಲ್ಲಿ ಅವ್ರದ್ದೇ ಆದಂತಹ ಒಂದು ಕಲೆ ಅನ್ನೋದು ಅಡಗಿರುತ್ತೆ. ಅದನ್ನು ಹುಡುಕಿ ಹೊರಗೆ ತೆಗೆಯುವಂತಹ ನಿಟ್ಟಲ್ಲಿ ಇಂತಹ ಸಂಸ್ಥೆಗಳು ಕೆಲಸ ನಿಜವಾಗ್ಲೂ ಬಹಳ ಇಂಪಾರ್ಟೆಂಟು. ಹಾಗಾಗಿ ನಿಮ್ಮ ಹತ್ತರಿಂದ ಹದಿನೈದು ನಿಮಿಷವನ್ನು ಮೀಸಲಿಟ್ಟು ಈ ಒಂದು ವಿಡಿಯೋನ ನೋಡಿದ್ರೆ ಸಾಕಷ್ಟು ತಿಳ್ಕೊತೀರಾ, ನಿಮಗೂ ಕೂಡ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫ್ರೆಂಡ್ಸ್ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಕಾಲೇಜು ವಿದ್ಯಾರ್ಥಿಗಳು ಪೂಜಾ ಕುಣಿತವನ್ನ ಮತ್ತೆ ಪಟ ಕುಣಿತವನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗೇ ಮಾಡ್ತಾ ಇದ್ದಾರೆ ಮಕ್ಕಳು. ಹಾಗೆ ನೀವಿಲ್ಲಿ ನೋಡ್ತಾ ಇದ್ದೀರಾ ಡೊಳ್ಳು ಕುಣಿತವನ್ನ ಮಾಡ್ತಾ ಇರುವಂತಹ ಶಿಬಿರ ಇತ್ತು. ವಿವಿಧ ಕಾಲೇಜುಗಳಿಂದ ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು, ಮಹಾರಾಣೀಸ್ ಕಾಲೇಜು ಮತ್ತು ಸೈನ್ಸ್ ಅಂಡ್ ಆರ್ಟ್ಸ್ ಕಾಲೇಜು ಮಹಾರಾಣೀಸು, ಆಮೇಲೆ ಆರ್ ಐ ಕಾಲೇಜಿಂದ ವಿವಿಧ ಬಗೆಯ ಕಾಲೇಜುಗಳಿಂದ ಇಲ್ಲಿ ಬಂದು ವಿದ್ಯಾರ್ಥಿಗಳು ಕಲಿತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ.
ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಕಾಲೇಜು ವಿದ್ಯಾರ್ಥಿಗಳು ಕಂಸಾಳೆ, ಡೊಳ್ಳು ಕುಣಿತ, ಪೂಜಾ ಕುಣಿತ ಹಾಗೆ ಸಾಕಷ್ಟು ವಿವಿಧ ಕಲಾ ಪ್ರಕಾರಗಳನ್ನು ಕಲಿತಾ ಇರೋದನ್ನು ನಾವಿಲ್ಲಿ ನೋಡ್ತಿದ್ದೀವಿ. ಬನ್ನಿ, ಸೊ ಆ ಒಂದು ಶಿಬಿರಾರ್ಥಿಗಳಿಂದನೇ ಕೇಳೋಣ, ಈ ಒಂದು ಕ್ಯಾಂಪು ನಿಜವಾಗ್ಲೂ ಯಾವ ಥರ ಇದೆ, ಅವ್ರಿಗೆ ಇದು ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಕೇಳೋಣ. ಇಲ್ಲಿ ವಿಶೇಷ ಏನಂತಂದರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಕೂಡ ಬಂದು ಇಲ್ಲಿ ಕಲಿತಾ ಇರೋದು ಈ ಒಂದು ಕ್ಯಾಂಪ್ನ ನಿಜವಾದ ವಿಶೇಷತೆ. ಇದರರ್ಥ ಮೈಸೂರಿನ ಗೌತಮ ಟ್ರಸ್ಟು ಕರ್ನಾಟಕದ ಜನಪದ ಕಲೆಗಳನ್ನು ಕರ್ನಾಟಕದಿಂದ ಆಚೆಯ ರಾಜ್ಯಗಳಿಗೂ ಕೂಡ ಇದನ್ನು ಪ್ರಸಾರ ಮಾಡ್ತಾ ಇದೆ, ಬಿತ್ತುತ್ತಾ ಇದೆ ಎನ್ನುವಂಥದ್ದು ಒಂದು ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಬನ್ನಿ, ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಅದ್ರ ಬಗ್ಗೆ ಕೇಳೋಣ.
ಮಾದೇಸ್ವಾಮಿ ಅಂತ. ನಾನು ವಿದ್ಯಾವರ್ಧಕ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಹೋಗ್ತಾ ಇರೋದು. Electronics and communication engineering study ಮಾಡ್ತಾ ಇರೋದು.
ಓಕೆ,
ಓಕೆ, ನಾನು ಚಿಕ್ಕ ವಯಸ್ಸಿಂದ ನನಗೆ ಫೋಕ್ ಫೋಕ್ ಆರ್ಟ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ತು ನಮಗೆ ಗೌತಮ ಟ್ರಸ್ಟ್ ಕಡೆಯಿಂದ.
ಈ ಶಿಬಿರದಿಂದ ನಿಮಗೆ ಯೂಸ್ ಆಯ್ತಾ ಒಂದಷ್ಟು ಜನಪದ ಕಲೆಗಳನ್ನು ಕಲಿಯೋದಕ್ಕೆ?
ಹೌದು, ಬರೀ ಬರೀ ಜಾನಪದ ಬಗ್ಗೆ ಅಂತ ಮಾತ್ರ ಅಲ್ಲ, ಈ ಒಡನಾಟ ಇರ್ಬೋದು, ಒಬ್ರನ್ನೊಬ್ರು ಪರಿಚಯ ಮಾಡ್ಕೊಂಡಿಂದ ಇರ್ಬೋದು, ಒಬ್ರಿಗೊಬ್ರು ಈ ಮಕ್ಕಳೇ ನೋಡಿರಲಿಲ್ಲ ಯಾರ್ದು. ಸೊ ಈಗ ಬಂದು ಒಬ್ರಿಗೊಬ್ರು ಹೆಸರು ತಿಳ್ಕೊಂಡು ಈಗ ಫ್ರೆಂಡ್ಸ್ ಆಗಿ ಫ್ರೆಂಡ್ಸ್ಗಿಂತ ಜಾಸ್ತಿ ಆಗ್ಬಿಟ್ಟಿದ್ದೀವಿ ಸುಮಾರು ಜನ. ಸೊ ಅದೊಂದು ತುಂಬ ಇಷ್ಟ ಆಯಿತು ಕ್ಯಾಂಪಲ್ಲಿ.
ನಾನು ಗಾನಶ್ರೀ, ನಮ್ಮೂರು ಹಾಸನು. ನಾನಿಲ್ಲಿ ಆರ್ ಐ ಕಾಲೇಜಲ್ಲಿ ಬಿ ಎಡ್ ಮಾಡ್ತಾ ಇದ್ದೀನಿ.
ಓಕೆ,
ನನಗೆ ಈ ಶಿಬಿರದ ಬಗ್ಗೆ ಇಲ್ಲಿ ಪೋಸ್ಟರ್ ನೋಡಿ ಗೊತ್ತಾಯಿತು. ಸರ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದಮೇಲೆ ಏನು ಹೇಳ್ಕೊಡ್ಬೋದು, ನೃತ್ಯ ಅಂತಲೂ ಇದೆ, ಹಾಡು ಅಂತಲೂ ಇದೆ, ನಾಟಕ ಅಂತಲೂ ಇದೆ, ಹೇಗೆ ಹೇಳ್ಕೊಡ್ತಾರೆ ಅನ್ನೋ ಒಂದು ಕುತೂಹಲ ಇತ್ತು. ಬಂದಮೇಲೆ ಎಲ್ಲರೂ ಗ್ರೂಪ್ ಮಾಡಿ ಎಲ್ರಿಗೂ ಅವ್ರವ್ರ ಒಂದೊಂದು ಕಲೆಗಳನ್ನ ಕಲಿಯೋವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ನೀಟಾಗಿ ಆರ್ಗನೈಸ್ಡ್ ಆಗಿ ಹೋಗ್ತಾ ಇದೆ. ಎಲ್ಲೂ ನಮಗೆ ಈ ದಿನ ವೇಸ್ಟ್ ಆಯ್ತಲ್ಲಪ್ಪ ಬಂದಿದ್ದು ಅಂತ ಅನ್ನಿಸ್ದೇ ಇರೋ ಹಾಗೆ ಜೀವನದ ಮೌಲ್ಯದಿಂದ ಹಿಡಿದು ನೃತ್ಯದ ಬಗ್ಗೆ ಇರ್ಬೋದು ಅಥವಾ ಜನಪದದ ಬಗ್ಗೆ ಇರ್ಬೋದು, ಪ್ರತಿಯೊಂದನ್ನು ಕಲಿತಾ ಇದ್ದೀವಿ. ನಾನು ಕಂಸಾಳೆ ಕಲಿತಾ ಇದ್ದೀನಿ. ಕಂಸಾಳೆ ಅಂದರೆ ಜಸ್ಟ್ ಒಂದು ಜನಪದ ನೃತ್ಯ ಅಂತ ಅಷ್ಟೇ ಗೊತ್ತಿತ್ತು. ಈಗ ಅದನ್ನು ಮಾಡ್ಬೇಕಾದ್ರೆ ನಮಗೆ ಅದಕ್ಕೆ ಎಷ್ಟು ಎನರ್ಜಿ ಬೇಕು, ಅದರಲ್ಲಿ ಎಷ್ಟು ಡೆಡಿಕೇಶನ್ ಇರಬೇಕು, ಆ ಕಂಸಾಳೆ ಅನ್ನೋ ಇನ್ಸ್ಟ್ರೂಮೆಂಟ್ ಹೇಗಿರುತ್ತೆ ಅನ್ನೋದು ಪ್ರತಿಯೊಂದು ತಿಳ್ಕೊತಾ ಇದ್ದೀವಿ. ನಮಗೆ ಜನಪದದ ಅಟ್ಲೀಸ್ಟ್ ಒಂದು ಒನ್ ಪರ್ಸೆಂಟ್ ಆದರೂ ತಿಳ್ಕೊಳ್ಳೋ ಅಂಥ ಅವಕಾಶ ಸಿಗ್ತಾ ಇದೆ. ಅದಕ್ಕೆ ನಾವು ತುಂಬ thanks ಹೇಳ್ತೀವಿ.
ಹೆಸರು ರೂಪ ಅಂತ.
ಹ್ಞೂ
ನನಗೆ ಜನಪದ ಕಲೆಗಳ ಬಗ್ಗೆ ಆಸಕ್ತಿ ಇತ್ತು ಮೊದಲಿಂದನೂ, ಆದರೆ ಎಲ್ಲೂ ಕಲಿಯಕ್ಕೆ ಹೋಗಿರಲಿಲ್ಲ.
ಓಕೆ,
ಮೊದಲೆಲ್ಲ ನಾವು ಸ್ಕೂಲ್ ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸು ಅಂತ ಮಾತ್ರ ಸೀಮಿತವಾಗಿದ್ವಿ.
ಓಕೆ,
ಈಗ ಬೇರೆ ಬೇರೆ ಕಾಲೇಜು, ಬೇರೆ ಬೇರೆ ಜಿಲ್ಲೆಯಿಂದ ಫ್ರೆಂಡ್ಸ್ ಆಗಿದ್ದಾರೆ.
ಹ್ಞೂ ಖುಷಿ
ಅದು ತುಂಬ ಖುಷಿ. ಅಂದರೆ ಫ್ರೀಯಾಗಿ ಕಲಿಸ್ತಾ ಇದ್ದಾರೆ ಇಲ್ಲಿ.
Namaskaram. My name is Jadav Vivek Raj. Basically, I am from the Telangana state, but now I am doing my uh, Bachelor of Education from the R I Mysore. Like I got to know about this institute through my friends. Uh, they used to come to this institute. So one day they came to the like here one acting show is going on. So for that they came and they got to know that they are like here some of the like teachers are providing Uh, like free, like free, yeah, like uh, Karnataka cultural dances, especially Pooja Kunita, Dollu Kunita, and Kamsale, and lot of things. So for, from that, I like about the Kamsale. So it is somewhat little bit I like. So that's why I am doing the like Kamsale. Uh, they are teaching us so properly. Like uh, daily two hours we are coming like four to six.
Okay.
Uh, in that we are learning lot of things. Uh, in first I don't know about like how to do and all this like Karnataka cultural dances. So it was little bit new for me, but now I am able to do that.
okay
Actually they are treating us so well. Uh, some if I'm not in understanding that uh, like in Kannada, they are sometimes they are translating into uh, like English. So through this institute they are providing one of the like best cultural dances.
okay Okay
Rakshit ಅಂತ. ನಂದು ಮೂಲತಃ ಕೇರಳ ಸ್ಟೇಟ್, ತ್ರಿಶೂರ್ ಡಿಸ್ಟಿಕ್ಕು.
ಹಾಂ ಓಕೆ
ನಾನು ಕರ್ನಾಟಕಕ್ಕೆ ಬಂದು ಇವಾಗ ಒಂದು ಟೂ ಇಯರ್ಸ್ ಆಯಿತು.
ಓಕೆ
ನನಗೆ ಅಲ್ಲಿ ಇರೋ ವಾತಾವರಣಕ್ಕೂ ಇಲ್ಲಿರೋ ವಾತಾವರಣಕ್ಕೂ ತುಂಬ ಡಿಫ್ರೆಂಟ್ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕಡೆ ಸೈಡೆಲ್ಲ ಈ ಥರ ಜನಪದ ಕಲೆ ಆ ಥರದ್ದು ಏನೂ ಇಲ್ಲ. ಅಲ್ಲಿರೋ ಜನಪದ ಕಲೆಗಳೇ ಬೇರೆ. ಏನಂದ್ರೆ ಅಲ್ಲಿ ಕಥಕ್ಕಳಿ, ಯಕ್ಷಗಾನ, ಭರತನಾಟ್ಯಂ ಈ ಥರ. ಇಲ್ಲಿಗೆ ಬಂದಮೇಲೆ ನಂಗೆ ಯಾವುದೋ ಒಂದು ಹೊಸ ಪ್ರಪಂಚಕ್ಕೆ ಬಂದಂಗೆ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ನನಗೆ ಇಲ್ಲಿ ತುಂಬ ಆಪರ್ಚುನಿಟಿ ಸಿಗ್ತಿದೆ. ಅಲ್ಲಿ ಪ್ರತಿಯೊಂದಕ್ಕೂ ಕಾಸ್ಟ್ಲಿ, ಪ್ರತಿಯೊಂದಕ್ಕೂ ಫೀಸ್ ಕಟ್ಟಿ ನಾನು ಭರತನಾಟ್ಯಂ ಕೂಡ ಕಲ್ತಿದ್ದೀನಿ. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ಫ್ರೀಯಾಗಿ ಈ ಥರ ಶಿಬಿರಗಳಿದೆ ಅಂತಂದಾಗ ತುಂಬ ಖುಷಿ ಆಯಿತು. ತುಂಬ ಖುಷಿಯಿಂದನೂ ಕಲಿತಾ ಇದ್ದೀನಿ. ಮತ್ತು ನಾವಿಲ್ಲಿ ಬಂದು ಏನು ಕಲ್ತಿದ್ದೀವಿ ಅನ್ನೋದಕ್ಕಿಂತ ಇವ್ರು ನಮ್ಮನ್ನು ಬಂದು ಹೇಗೆ ಟ್ರೀಟ್ ಮಾಡ್ತಾರೆ, ಇವ್ರು ರೆಸ್ಪಾನ್ಸಿಬಿಲಿಟಿ ತಗೋತಿದಾರಲ್ಲ ಸರ್, ಅದು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು.
ಗೌತಮ ಟ್ರಸ್ಟು ಇಲ್ಲಿ ಆಯೋಜನೆ ಮಾಡಿರೋ ಶಿಬಿರದಿಂದ ಏನಾದರೂ ಅನುಕೂಲ ಆಗಿದೆಯಾ?
ತುಂಬ ಅನುಕೂಲ ಆಗ್ತಿದೆ ನನಗೆ.
ಓಕೆ
ಈ ಫ್ರೆಂಡ್ಶಿಪ್ ಬಾಂಡ್, ನಾನು ಯಾವಾಗಲೂ ಸಿಂಗಲ್ ಆಗಿರ್ತಿದ್ದೆ. ಫಸ್ಟ್ ಆಫ್ ಆಲ್ ನನಗೆ ಯಾರು ನನ್ನ ಮನೆಯವ್ರನ್ನ ಬಿಟ್ಟರೆ ಫ್ರೆಂಡ್ಸ್ ಜೊತೆ ಮಿಂಗಲ್ ಆಗ್ತಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಂದು ಫ್ರೆಂಡ್ಸ್ ಹತ್ರ ಬಾಂಡಿಂಗ್ನ ಕ್ರಿಯೇಟ್ ಮಾಡಿದ್ರು. ಮತ್ತು ಜವಾಬ್ದಾರಿ ಅನ್ನೋದು ನನಗೆ ಜಾಸ್ತಿ ಬಂತು. ಇಲ್ಲಿ ಮನೇಲಿ ಇದ್ದಾಗ ಓದ್ಕೊಂಡು ಬರ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೆ, ಮೊಬೈಲು ಅದು ಇದು ನೋಡ್ಕೊಂಡು. ಇಲ್ಲಿಗೆ ಬಂದಾಗ ನನಗೆ ಟೈಮ್ ಸೆನ್ಸ್ ಅನ್ನೋದು ನನ್ನ ಮೈಂಡಿಗೆ ಬಂತು. ಮತ್ತು ಲೈಫಲ್ಲಿ ಅದೇ ಹೇಳ್ದಂಗೆ ಎಜುಕೇಷನ್ ಕೈ ಬಿಟ್ರು ಇಲ್ಲಿ ಕಲ್ತಿರೋ ಕಲೆ ಕೈ ಬಿಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ
ಅದು ತುಂಬ ಬೆನಿಫಿಟ್ ಇದೆ ನಮ್ಗೆ.
ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ ರವಿಕುಮಾರ್ ಅಂತ ಹೇಳಿ. ನಾನು ಇಲ್ಲೇ ಜರ್ನಲಿಸಮ್ ಮಾಸ್ ಕಮ್ಯುನಿಕೇಷನ್ ಮಾಡ್ತಾ ಇದ್ದೀನಿ. ನಮ್ಮ ಯೂನಿವರ್ಸಿಟಿ ಆಫ್ ಮೈಸೂರಲ್ಲಿದೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಎಷ್ಟೆಲ್ಲ ಕಲಾ ಪ್ರಕಾರಗಳಿದೆ, ಏನೇನೆಲ್ಲ ಇದೆ ಅಂತ. ಫಸ್ಟ್ ನಾನು ಮುಂಬೈಲಿ ಇದ್ದಿದ್ದ ಕಾರಣದಿಂದ ನಂಗೇನು ಗೊತ್ತಿರಲಿಲ್ಲ ಅಷ್ಟು ಕಲೆಗಳ ಬಗ್ಗೆ, ಯಾವ್ದ್ಯಾವ್ದು ಫಾರ್ಮೇಷನ್ ಇದೆ ಅಂತ ಹೇಳಿ. ಬಟ್ ಕಲೆ ಮೇಲೆ ತುಂಬ ಆಸಕ್ತಿ ಇತ್ತು. ಸೊ ಹಾಗಾಗಿ ಕಲಿಬೇಕು, ಇಲ್ಲಿರೋ ಕರ್ನಾಟಕಕ್ಕೆ ಬಂದಮೇಲೆ ನಮ್ಮ ಕನ್ನಡ, ನಮ್ಮ ಜನಪದ ರೀತಿ ಯಾವ್ಯಾವ್ದು ರೀತಿ ಇರುತ್ತೆ ಅದನ್ನು ತಿಳ್ಕೊಬೇಕು ಮತ್ತು ಅದನ್ನು ಕಲಿತು ಅಳವಡಿಸ್ಕೋಬೇಕು ಅನ್ನೋ ನನಗೆ ತುಂಬ ಆಸೆ ಇತ್ತು. ಇಲ್ಲಿ ಈ ಥರ ಗೌತಮ ಶೈಕ್ಷಣಿಕ ಟ್ರಸ್ಟ್ ಅನ್ನೋದು ಕಲಾ ಪ್ರಕಾರಗಳನ್ನ ಫ್ರೀಯಾಗಿ, ಅಂದರೆ ಉಚಿತವಾಗಿ ಹೇಳ್ಕೊಡ್ತಾರೆ ಅನ್ನೋದು ಗೊತ್ತಾಯಿತು. ಸೊ ಹಾಗಾಗಿ ನಾನು ಕೂಡ ಸೇರಿಕೊಂಡು ನಮ್ಮ ಜನಪದನ ನಾವು ಕಲ್ತ್ಕೊಳ್ಳೋಣ ಅಂತ ಬಂದೆ. ಸೊ ಇಲ್ಲಿ ಕೇವಲ ಜನಪದ ಅನ್ನೋದಷ್ಟೇ ಅಲ್ಲದೆ ಶಿಸ್ತು, ಟೈಮ್ ಸೆನ್ಸು ಮತ್ತು ನಾವು ಜೀವನಕ್ಕೆ ಬೇಕಾಗಿರೋಂಥ ಮೌಲ್ಯಗಳನ್ನ ಕೂಡ ಅಳವಡಿಸ್ಕೊಳ್ಳೋದು ಕೂಡ ಫ್ರೀ ಟೈಮಲ್ಲಿ ನಮಗೆ ಹೇಳ್ಕೊಡ್ತಾರೆ. ಕ್ಯಾಂಪ್ ನಂಗೆ ತುಂಬ ಯೂಸ್ಫುಲ್ ಆಗಿದೆ. ಅದರಿಂದ ನಾನು ತುಂಬ ಕಲ್ತಿದ್ದೀನಿ ಕ್ಯಾಂಪಿಂದ.
ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಮಾನಸ ಗಂಗೋತ್ರಿಯಲ್ಲಿ ಮಾಸ್ಟರ್ಸ್ ಓದಿದ್ದೀನಿ. ಆ, ನನಗೆ ಮೊದಲಿಂದನೂ ಕೂಡ ಜನಪದ ಕಲೆಗಳ ಬಗ್ಗೆ ತುಂಬ ಆಸಕ್ತಿ ಇತ್ತು. ಆದರೆ ಕಲಿಯೋಕ್ಕೆ ಎಲ್ಲೂ ಕೂಡ ನನಗೆ ಅವಕಾಶಗಳು ಇರಲಿಲ್ಲ.
ಓಕೆ.
ಇಲ್ಲಿ ಈ ಥರದೊಂದು ಶಿಬಿರ ಇದೆ ಅಂತ ಗೊತ್ತಾದ ನಂತರ ತುಂಬ ಖುಷಿ ಆಯಿತು. ಬಂದು ಕಲಿತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದಾರೆ.
ನನ್ನ ಹೆಸರು ವರುಣ್ ಅಂತ. ನಾನು ಯುವರಾಜ ಕಾಲೇಜಲ್ಲಿ ಬಿ ಎಸ್ ಸಿ ಓದ್ತಾ ಇದ್ದೀನಿ, ಸೆಕೆಂಡ್ ಇಯರ್. ನಾನು ಮೂಲತಃ ಗುಂಡ್ಲುಪೇಟೆಯಿಂದ ಬಂದಿರೋದು. ನಾನು ಕಂಸಾಳೆನ ಇಟ್ಕೊಳ್ಳೋದೇ ಬರ್ತಿರ್ಲಿಲ್ಲ. ಹಾಗಾಗಿ ಈ ಕಲಾ ಪ್ರಕಾರಗಳಿದ್ದಾವೆ, ಅದನ್ನೆಲ್ಲ ನಾನು ಕಲಿತೆ.
ನನ್ನ ಹೆಸರು ಮಮತಾ ಅಂತ. ನಾನು ಫೈನಲ್ ಇಯರ್ ಬಿ ಕಾಮಲ್ಲಿ ಓದ್ತಿದ್ದೀನಿ ಮಹಾರಾಣೀಸ್ ಕಾಲೇಜಲ್ಲಿ. ನನ್ನ ಊರು ಪಿರಿಯಾಪಟ್ಟಣ. ಇಲ್ಲಿ ಕೋಲಾಟ ಕಲೀಲಿಕ್ಕೆ ಬಂದಿದ್ದೀನಿ. ನಾನು ಫಸ್ಟು ಸಾಂಗ್ ಕಲಿಬೇಕು ಅಂತ ಅಂದ್ಕೊಂಡು ಇಲ್ಲಿಗೆ ಬಂದೆ. ನನಗೆ ಡ್ಯಾನ್ಸ್ ಅಂದರೆ ಏನು ಅನ್ನೋದು ಸ್ವಲ್ಪ ಸ್ವಲ್ಪನೂ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಪುಟ್ಟ ಸರ್ ಹೇಳಿದ್ರು, ಕೋಲಾಟ ಮಾಡ್ತೀಯಾ ಮಾಡ್ಕೊ, ಇಲ್ಲಿ ಯಾರೂ ಕಲ್ತಿರೋರು ಬರಲ್ಲ, ಕಲಿಯೋಕ್ಕಂತಾನೆ ಬರ್ತಾರೆ ಅಂತ ಹೇಳಿದ್ರು. ಹಂಗಾಗಿ ಸೇರಿಕೊಂಡೆ. ತುಂಬ ಖುಷಿಯಿಂದ ಕಲಿತಿದ್ದೀನಿ. ನಾನು ಏನೂ ಬರದೇ ಇರೋಳೆ ಇಷ್ಟು ಖುಷಿಯಿಂದ ಕಲಿತಿದ್ದೀನಿ ಅಂದರೆ ನನಗೆ ನನ್ನ ಮೇಲೆ ಸ್ವಲ್ಪ ಹೆಮ್ಮೆ ಆಗುತ್ತೆ. ಇಲ್ಲಿಗೆ ಬಂದು ನನ್ನ ಖುಷಿನ ನಾನು ಕಂಡ್ಕೊಂಡಿದ್ದೀನಿ. ಬೇರೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಬಂದು ಜಾಯ್ನ್ ಆಗಿ, ತುಂಬ ಯೂಸ್ ಆಗುತ್ತೆ. ನಮ್ಮ ಜನಪದದ ಬಗ್ಗೆನೂ ತಿಳ್ಕೊಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
Thank you sir.
Hi, ನನ್ನ ಹೆಸರು ಚಂದು ಅಂತ. ನಂಜನಗೂಡು ಪಕ್ಕದಲ್ಲಿ ಅರ್ತಲ ಗ್ರಾಮದಿಂದ ಬಂದಿರೋದು. ಯಾವುದೇ ಆ್ಯಕ್ಚುಲಿ ಯಾವುದೇ ಕಾಲೇಜಿಂದ ಓದ್ತಿಲ್ಲ, ನಾನು ಔಟರ್ಸಿಂದ ಬಂದಿರೋದು. ಬಂದು ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನಾನು ನಾಟಕ ಕಲಿಕೆ ಅಂತ ಬಂದಿದ್ದು. ಆದರೆ ಇಲ್ಲಿ ಕೋಲಾಟ ಎಲ್ಲ ಹೇಳ್ಕೊಡ್ತಿದ್ರು. ನಾವು ಕೋಲಾಟ ಅಂದರೆ ನಂಗೆ ಇದ್ರ ಬಗ್ಗೆ ಏನೂ ಇದಿರಲಿಲ್ಲ. ನಾಟಕ ಕಲಿಕೆ ಅಂತ ಬಂದೆ. ಆದರೆ ಕೋಲಾಟ ಸೇರಿಸಿದ್ಮೇಲೆ ನಾನು ಫಿಸಿಕಲಿ ಫಿಟ್ ಆಗಿದ್ದೀನಿ, ಹೆಲ್ದಿ ಆಗಿದ್ದೀನಿ. ಮೊದಲು ಡಿಪ್ರೆಷನ್ ಇದ್ದೆ, ಫುಲ್ಲು ಸೋಮಾರಿತನ, ಯಾವ ಕೆಲಸನೂ ಮಾಡ್ತಿರ್ಲಿಲ್ಲ, ಮಾಡ್ತಿದ್ದೆ ಬಟ್ ಈ ಕಡೆ ಯಾವುದೂ ಗಮನ ಹರಿಸ್ತಿರ್ಲಿಲ್ಲ ಫಿಸಿಕಲಿ. ಬಟ್ ಇಲ್ಲಿ ಕೋಲಾಟ ಆಡ್ತೋದ್ರಿಂದ ಹೆಲ್ತಿ ಆಗಿದ್ದೀನಿ. ಬಟ್ ಎಲ್ಲರೊಂದು ಒಂದು ಬಾಂಡಿಂಗ್ ಕ್ರಿಯೇಟ್ ಆಗಿದೆ. ಫಸ್ಟ್ ಯಾವುದೇ ಒಂದು ಜನ ಆಗಲಿ ಸಂಘ ಸೇರ್ತಿರ್ಲಿಲ್ಲ. ಇಲ್ಲಿ ಬಂದಾಗೆಲ್ಲ ನಮ್ಮವರು, ನಮ್ಮ ಫ್ಯಾಮಿಲಿ ಒಟ್ಟಿಗೆ ಅನ್ನೋ ಥರನೇ ಫೀಲ್ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವಾಗ ಆಗುತ್ತೆ ಅಂತ ಕಾಯ್ದಿರ್ತೀನಿ. ಇಲ್ಲಿ ಬಂದರೆ ಏನೋ ಒಂಥರ ಖುಷಿ, ಒಂಥರ ನೆಮ್ಮದಿ. ಎಲ್ಲಿಂದಾರು ನಡ್ಕೊಂಡು ಬಂದು ಇಲ್ಲಿ ಬಂದರೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇದು.
ಎಲ್ಲರಿಗೂ ನಮಸ್ಕಾರ. ನಾನು ನಿತಿನ್ ಅಂತ ನಂಜನಗೂಡಿಂದ ಬರ್ತೀನಿ.
ನಾನು ಮೊದಲನೇ ಕ್ಯಾಂಪಲ್ಲಿ ಬಂದಾಗ ಇದು ಒಳ್ಳೆ
ಫ್ರೆಂಡ್ಸ್, ನೋಡಿದ್ರಲ್ಲ, ವಿದ್ಯಾರ್ಥಿಗಳು ಈ ಶಿಬಿರಕ್ಕೆ ಯಾವ್ಯಾವ ಕಾಲೇಜಿಂದ ಬಂದಿದ್ದಾರೆ ಮತ್ತು ಎಲ್ಲೆಲ್ಲಿಂದ ಬಂದಿದ್ದಾರೆ. ಆಂಧ್ರ ಪ್ರದೇಶ್ ಮತ್ತು ಕೇರಳದಿಂದ ಕೂಡ ವಿದ್ಯಾರ್ಥಿಗಳು ಬಂದು ಕಲಿತಾ ಇದ್ದಾರೆ. ಸೊ ಅವರೇ ಹೇಳಿದ್ರಲ್ಲ, ಈ ಒಂದು ಟ್ರಸ್ಟ್ ಆಯೋಜನೆ ಮಾಡಿರುವ ಶಿಬಿರದಿಂದ ಸಾಕಷ್ಟು ಕಲ್ತಿದ್ದಾರೆ ಅಂತೇಳಿ. ಸೊ ಇದು ಈ ಒಂದು ಎನ್ ಜಿ ಒಗಳು ಸರ್ಕಾರದ ಈಕ್ವಲ್ ಆಗಿ ಕೆಲವೊಂದು ಸಂದರ್ಭಗಳಲ್ಲಿ ಕಾರ್ಯಗಳನ್ನು ಮಾಡುತ್ತೆ ಅನ್ನೋದಕ್ಕೆ ಸಾಕ್ಷಿ. ಆ, ಬನ್ನಿ, ಈ ಒಂದು ಸಂಸ್ಥೆಯ ಬಗ್ಗೆ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ತಲಕಾಡ್ ಅವರು ಏನು ಹೇಳ್ತಾರೆ ಅಂತ ಅನ್ನೋದನ್ನು ಕೊನೆಯದಾಗಿ ಕೇಳೋಣ. ಮತ್ತು ಈ ರೀತಿಯ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರೋ ಟ್ರಸ್ಟ್ಗಳಿಗೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಅಂತ ಹೇಳ್ತಾ ಬನ್ನಿ, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಕೃಷ್ಣಮೂರ್ತಿ ತಲಕಾಡು. ಸುಮಾರು ಇಪ್ಪತ್ತು ವರ್ಷಗಳಿಂದ ಜಾನಪದ ಮತ್ತು ರಂಗಭೂಮಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಕಳೆದ ಹತ್ತು ವರ್ಷದ ಹಿಂದೆ ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡಿಕೊಂಡು ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ವರ್ಷಗಳನ್ನು ತುಂಬಿದೆ. ಅದರ ಪ್ರಯುಕ್ತ ನಾವು ನಾಲ್ಕು ದಿನದ ಫೆಸ್ಟಿವಲನ್ನು ಆಯೋಜನೆ ಮಾಡಿದ್ದೀವಿ. ಇದೇ ಏಳು, ಎಂಟು, ಒಂಬತ್ತು, ಹತ್ತನೇ ತಾರೀಕು ಫೆಸ್ಟಿವಲ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ಕಳೆದ ತಿಂಗಳು ಫೆಬ್ರವರಿ ಏಳನೇ ತಾರೀಕಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಜನಪದ ಮತ್ತು ರಂಗಭೂಮಿ ತರಬೇತಿಯ ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಆ ಶಿಬಿರದಲ್ಲಿ ಎಪ್ಪತ್ತು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಜೊತೆಗೆ ಮೂರು ರಾಜ್ಯದಿಂದ ಓದ್ಲಿಕ್ಕೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು, ಬೇರೆ ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳು ಈ ಒಂದು ನಮ್ಮ ಟ್ರಸ್ಟಿನಲ್ಲಿ ಜನಪದ ನೃತ್ಯಗಳು ಮತ್ತು ನಾಟಕವನ್ನು ಕಲಿತಾ ಇದ್ದಾರೆ. ಜೊತೆಗೆ ಇದರ ಜೊತೆಗೆ ತಲಕಾಡಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ನಲವತ್ತು ಜನ ವಿದ್ಯಾರ್ಥಿಗಳು ಜನಪದ ನೃತ್ಯಗಳನ್ನು ಕಲಿತಾ ಇದ್ದಾರೆ. ಒಟ್ಟು ಈ ವರ್ಷದ ಶಿಬಿರದಲ್ಲಿ ನೂರ ಹತ್ತು ಜನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಉದ್ದೇಶ, ನಮ್ಮ ಸಂಸ್ಥೆಯ ಉದ್ದೇಶ ಏನು ಅಂದರೆ ಜನಪದ ಕಲೆಗಳನ್ನು ಉಳಿಸೋದು, ಬೆಳೆಸೋದು, ಕಾಲೇಜು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ತಲುಪಿಸೋದು, ವಿಶೇಷವಾಗಿ ಉಚಿತವಾಗಿ. ಹತ್ತು ವರ್ಷದಿಂದ ನಮ್ಮ ಗೌತಮ ಟ್ರಸ್ಟ್ ಉಚಿತವಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಜನಪದ ನೃತ್ಯಗಳು ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂತೆ ತರಬೇತಿಯನ್ನು ನೀಡ್ತಾ ಇದ್ದೀವಿ. ನಮಗೆ ಕೆಲವೊಂದಷ್ಟು ಜನ ದಾನಿಗಳು ನಮಗೆ ಸಹಾಯ ಮಾಡಿದ್ದಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಯಾರಾದರೂ ನಮ್ಮ ಸಂಸ್ಥೆಗೆ ಸಹಾಯ ಮಾಡೋರಿದ್ರೆ ಖಂಡಿತವಾಗಿ ಅದನ್ನು ಸಹಕಾರವನ್ನು ನೀಡಿ ಅಂತ ಒಂದು ಕೇಳ್ಕೊಳ್ತೀನಿ. ಮತ್ತು ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಅಥವಾ ನಿಮಗೆ ಆಸಕ್ತರಿಗೆ ಯಾರಿಗಾದರೂ ನಾಟಕ ಅಥವಾ ಪ್ರಹಸನ, ಮೈಮ್, ಜನಪದ ನೃತ್ಯಗಳು ಅಥವಾ ಕಾರ್ಯಕ್ರಮಗಳು ಏನಾದರೂ ಬೇಕು ಅಂತ ಹೇಳಿದ್ರೆ ನನ್ನ number nine six three two zero seven three seven one six ಈ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತವಾಗೂ ನಿಮ್ಮ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಎಲ್ಲ ಥರದನ್ನು ಕಲಿಸ್ಕೊಡ್ತೀವಿ. ಜೊತೆಗೆ ಈ ಟ್ರಸ್ಟು ಇಷ್ಟೊಂದು ಬಲಿಷ್ಠವಾಗಿ ಆಗಲಿಕ್ಕೆ ನನ್ನ ಗುರುಗಳ ಆಶೀರ್ವಾದ ಮತ್ತು ನಮ್ಮ ಕುಟುಂಬದವರ ಸಹಕಾರ, ಅದರೊಟ್ಟಿಗೆ ನನ್ನ ವಿದ್ಯಾರ್ಥಿ ಮಿತ್ರರು, ನನ್ನ ಸ್ನೇಹಿತರು ಪ್ರತಿ ಶಿಬಿರದಲ್ಲೂ ನನ್ನೊಟ್ಟಿಗೆ ಯಾವಾಗಲೂ ನಿಂತಿರ್ತಾರೆ. ಸೊ ಅವರಗಳ ಶ್ರಮದಿಂದ, ಅವರಗಳ ಪ್ರತಿಫಲದಿಂದ ನಾವು ಈ ದಿನ ನಮ್ಮ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಾಲ್ಕು ದಿನ ಫೆಸ್ಟಿವಲ್ ಮಾಡ್ತಾ ಇದ್ದೀವಿ. ಅವರೆಲ್ಲರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ, ನನ್ನ ಸಂಸ್ಥೆಗೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಎಲ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಒಂದು ಏಳು, ಎಂಟು, ಒಂಬತ್ತು, ಹತ್ತನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮ ನಿಮ್ಮೆಲ್ಲರನ್ನು ವಿಶೇಷವಾಗಿ ಆಹ್ವಾನಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಇವತ್ತಿನ ವಿಡಿಯೋ. ಈ ಥರದ ಟ್ರಸ್ಟ್ಗಳಿಗೆ ಸಾಧ್ಯ ಆದರೆ ನೀವು ಸಹಾಯವನ್ನು ಮಾಡಿ ಅಂತ ಹೇಳ್ತಾ, ಸೊ ಏನೆನ್ನಿಸ್ತು ಅಂತೇಳಿ ಕಾಮೆಂಟಲ್ಲಿ ಕಾಮೆಂಟ್ನ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.
ಎಲ್ರಿಗೂ ಧನ್ಯವಾದ, ನಮಸ್ಕಾರ.
ಅಲ್ಲಿವರೆಗೂ thank you, bye bye.